ಹೊಕ್ಕಳಿಗೆ ಎಣ್ಣೆ ಹಾಕೋದ್ರಿಂದ ತುಂಬ ನಮಗೆ ಬೆನಿಫಿಟ್ ಸಿಗುತ್ತೆ ಅಲ್ವಾ? ನಮ್ಮ ಹಿರಿಯರೆಲ್ಲ ಖಂಡಿತವಾಗ್ಲೂ ಮಾಡ್ತಾ ಇದ್ರು, ಮಕ್ಕಳಿಗೆಲ್ಲ ಕೂಡ ಹಾಕ್ತಾ ಇದ್ರು. ಆದರೆ ನಮ್ಮ ಹೊಕ್ಕಳಿಗೆ ನಾವು ಪ್ರತಿದಿನ ಎಣ್ಣೆ ಹಾಕೋದ್ರಿಂದ ಅಥವಾ ಎಣ್ಣೆ ಹಚ್ಚೋದ್ರಿಂದ ನಮಗೆ ಆರೋಗ್ಯ ಸಮಸ್ಯೆಗಳನ್ನು, ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಟ್ಕೊಳ್ಳೋಕೆ ಬೇರೆ ಬೇರೆ ರೀತಿಯ ಎಣ್ಣೆಗಳನ್ನು ನಾವು ಬಳಸಬಹುದು. ಪ್ರತಿದಿನ ಮಲಗುವ ಮುಂಚೆ ನಾವು ಹೊಕ್ಕಳಿಗೆ ಅಪ್ಲೈ ಮಾಡಿದ್ರೆ ತುಂಬಾನೇ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಮೊದಲನೇದು ವೆರಿ ಇಂಪಾರ್ಟೆಂಟ್ಲಿ ನಮ್ಮ ತುಟಿಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ತುಟಿ ಸಾಫ್ಟ್ ಆಗಿರುತ್ತೆ. ನಾವು ಪ್ರತಿದಿನ ಹೊಕ್ಕಳಿಗೆ ಎಣ್ಣೆ ಹಚ್ತಾ ಇದ್ರೆ ತುಟಿ ಸಾಫ್ಟ್ ಆಗಿರೋದಕ್ಕೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನು ಎರಡನೇ ಬೆನಿಫಿಟ್ ಅಂತ ಹೇಳಿದ್ರೆ ನಮ್ಮ ಕಣ್ಣುಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ದೃಷ್ಟಿ ಇಂಪ್ರೂವ್ ಮಾಡ್ಕೊಳ್ಳೋಕೆ, ಹಾಗೇನೆ ಕಣ್ಣು ತುಂಬಾ ಒಣಗ್ತಾ ಇದ್ರೆ, ಹಾಗೇನೆ ತುಂಬಾ ತುರಿಕೆ ಎಲ್ಲ ಇದ್ರೆ ಇದಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ನಾವು ಹೊಕ್ಕಳಿಗೆ ಬಾದಾಮಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನ ಅಪ್ಲೈ ಮಾಡಬಹುದು. ಇನ್ನು ಸಂದು ನೋವು, ಕೀಲು ನೋವು ಎಲ್ಲ ಕಾಡ್ತಾ ಇದ್ರೆ ಅದಕ್ಕೆ ಕೂಡ ನಾವು ಹೊಕ್ಕಳಿಗೆ ಎಣ್ಣೆಯನ್ನು ಅಪ್ಲೈ ಮಾಡೋದು ತುಂಬಾನೇ ಸಹಾಯ ಆಗುತ್ತೆ. ನಾವು ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನ ನಾವು ಬಳಸಬಹುದು. ಇನ್ನು ನಮ್ಮ ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಚರ್ಮ ತುಂಬಾ ಗ್ಲೋ ಆಗಿರ್ಬೇಕು, ಗ್ಲೋ ಬರಬೇಕು ಅಂತಾದ್ರೆ ನಾವು ಸಾಸಿವೆ ಎಣ್ಣೆಯ ಒಂದೆರಡು ಹನಿಯನ್ನ ಹೊಕ್ಕಳಿಗೆ ಹಚ್ಚಬಹುದು. ಇನ್ನು ನಮಗೆ ಹೊಟ್ಟೆಯ ಸಮಸ್ಯೆ ಏನಾದರೂ ಇದ್ರೆ, ಜೀರ್ಣಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳು, ಹೊಟ್ಟೆ ನೋವು, ಹಾಗೇನೆ ಮಲಬದ್ಧತೆ, ಈ ತರ ಸಮಸ್ಯೆಗಳೆಲ್ಲ ಇದ್ರೆ ಆವಾಗ ಕೂಡ ನಾವು ಎಣ್ಣೆಯನ್ನು ಹಚ್ಚಬಹುದು ಹೊಕ್ಕಳಿಗೆ. ಇದರಿಂದ ನಮಗೆ ಈ ಸಮಸ್ಯೆಯನ್ನ ದೂರ ಇಟ್ಕೊಳ್ಬಹುದು. ನಾವು ಸಾಸಿವೆ ಎಣ್ಣೆ ಆದ್ರೂ ಬಳಸಬಹುದು, ಇಲ್ಲ ಆದ್ರೆ ನಾವು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನಾದ್ರೂ ಕೂಡ ಬಳಸಬಹುದು. ಇನ್ನು ನಮ್ಮ ಫೇಸಲ್ಲೆಲ್ಲ ತುಂಬಾನೇ ಮೊಡವೆ ಎಲ್ಲ ಆಗಿ ಅದರ ಕಲೆ ಎಲ್ಲ ಇದ್ರೆ ನಾವು ಬೇವಿನ ಎಣ್ಣೆಯ ಒಂದೆರಡು ಹನಿಗಳನ್ನ ಹೊಕ್ಕಳಿಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಇದು ತುಂಬಾ ಬೇಗನೆ ಗುಣ ಆಗುತ್ತೆ. ಹಾಗೇನೆ ಚರ್ಮ ತುಂಬಾ ಬ್ರೈಟ್ ಆಗಿ ಇರಬೇಕು, ಕಲರ್ ತುಂಬಾ ಚೆನ್ನಾಗಿ ಬರ್ಬೇಕಂತಾದ್ರೆ ನಾವು ಬಾದಾಮಿ ಎಣ್ಣೆಯನ್ನ ಹೊಕ್ಕಳಿಗೆ ಹಚ್ಚಬಹುದು. ಇನ್ನು ನಾರ್ಮಲ್ ಆಗಿ ಮಹಿಳೆಯರಲ್ಲಿ ಕಾಡುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಹಾರ್ಮೋನ್ ಇಂಬ್ಯಾಲೆನ್ಸ್, ಹಾಗೇನೆ ಇನ್ನು ಕೆಲವರಿಗೆ ಮುಟ್ಟಿನ ಟೈಮಲ್ಲಿ ತುಂಬಾನೇ ನೋವು ಇರೋದು. ಸೊ ಇದಕ್ಕೆ ಕೂಡ ನಾವು ಕೊಬ್ಬರಿ ಎಣ್ಣೆ ಅಥವಾ ಆಲಿವ್ ಎಣ್ಣೆಯನ್ನ ಹೊಕ್ಕಳಿಗೆ ಹಚ್ಚಿ ಡೈಲಿ ಮಸಾಜ್ ಮಾಡಬೇಕು. ಇದರಿಂದಾಗಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ಇದ್ರೆ ತುಂಬಾ ಬೇಗನೆ ಕರೆಕ್ಟ್ ಆಗತ್ತೆ. ಹಾಗೇನೆ ಮುಟ್ಟಿನ ಸಮಯದಲ್ಲಿ ತುಂಬಾ ಜಾಸ್ತಿ ನೋವು ಕೂಡ ಇರೋದಿಲ್ಲ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಹೇಳಲೇಬೇಕು ಅಂತ ಹೇಳಿದ್ರೆ, ಕೆಲವೊಂದ್ಸರಿ ನಮ್ಮ ದೇಹದಲ್ಲಿ ಉಷ್ಣತೆ ತುಂಬಾ ಜಾಸ್ತಿ ಆಗುತ್ತೆ ಅಲ್ವಾ, ಆವಾಗ ಕೂಡ ನಮಗೆ ಹರಳೆಣ್ಣೆ ಹೆಲ್ಪ್ ಆಗುತ್ತೆ. ಹರಳೆಣ್ಣೆ ಅಥವಾ ಕ್ಯಾಸ್ಟರ್ ಆಯಿಲ್ ಅಂತ ಏನು ಹೇಳ್ತೀವಿ, ಅದನ್ನ ನಾವು ಹೊಕ್ಕಳಿಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ದೇಹದ ಉಷ್ಣತೆಯನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಬಹುದು. ನೋಡಿದ್ರಲ್ಲ, ಒಂದೆರಡು ಹನಿ ಎಣ್ಣೆಯನ್ನ ನಾವು ಹೊಕ್ಕಳಿಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಎಷ್ಟೆಲ್ಲ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡಬಹುದು ಅಂತ ಹೇಳಿ. ಇವತ್ತಿನ ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದ್ರೆ ಮನೆ ಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.